ಮತ್ತೊಮ್ಮೆ ಮುಗ್ಗರಿಸಿದೆ ಸನ್ ರೈಸರ್ಸ್ ಹೈದರಾಬಾದ್. ರೈಸ್ ಆಗ್ತಾನೆ ಇಲ್ಲ ಹೈದರಾಬಾದ್. ಕಳೆದ ಬಾರಿಯ ಫೈನಲ್ನಲ್ಲಿ KKR ವಿರುದ್ಧ ಸೋತ ನಂತರ ಮತ್ತೆ KKRಗೆ ಎದುರಾಗಿತ್ತು. ಇದು ಕಳೆದ ಬಾರಿಯ ಫೈನಲ್ನ ಸೇಡಿನ ಪಂದ್ಯ ಆಗುತ್ತಾ ಅಂತ ನಿರೀಕ್ಷೆ ಮಾಡಲಾಗಿತ್ತು. ಆದರೆ ಸನ್ ರೈಸರ್ಸ್ ಹೈದರಾಬಾದ್ ಬ್ಯಾಟಿಂಗ್ನಲ್ಲಿ, ಯಾವ ಬ್ಯಾಟಿಂಗ್ನಲ್ಲಿ ಸನ್ ರೈಸರ್ಸ್ ಎಕ್ಸ್ಪರ್ಟ್ ಅಂತ ಅನ್ಸ್ಕೊಂಡಿದ್ರು, 300 ಹೊಡಿತಾರೆ ಈ ಬಾರಿ IPLನಲ್ಲಿ. 300 ರನ್ ಕ್ರಾಸ್ ಮಾಡೋದಾದ್ರೆ ಅದು ಸನ್ರೈಸರ್ಸ್ ಹೈದರಾಬಾದ್ ಅಂತ ಯಾರು ನಿರೀಕ್ಷೆ ಮಾಡಿದ್ರೋ ಅವರ ನಿರೀಕ್ಷೆಯನ್ನ ಉಲ್ಟಾ ಮಾಡೋ ಹಾಗೆ ಸನ್ರೈಸರ್ಸ್ ಹೈದರಾಬಾದ್ ರನ್ ಹೊಡೆಯೋದಕ್ಕೆ ಪರದಾಡ್ತಾ ಇದ್ದಾರೆ. ಚೇಸಿಂಗ್ ಅಂತ ಬಂದಾಗ ಸನ್ರೈಸರ್ಸ್ ಹೈದರಾಬಾದ್ ಚೇಸ್ ಮಾಡಿದ್ದು ಕೇವಲ 120 ರನ್ ಅಷ್ಟೇ. 120 ರನ್ಗೆ ಆಲ್ಔಟ್ ಆಗೋದ್ರು ಸನ್ರೈಸರ್ಸ್ ಹೈದರಾಬಾದ್. KKR ಕೊಟ್ಟಂತ ಟಾರ್ಗೆಟ್ 200, ಆದರೆ ಅದನ್ನ ರೀಚ್ ಮಾಡೋಕೆ ಹೈದರಾಬಾದ್ಗೆ ಇನ್ನೂ 80 ರನ್ಗಳ ಕೊರತೆ ಆಯಿತು. ವೈಭವ್ ಅರೋರಾ 3 ವಿಕೆಟನ್ನು ತಗೊಂಡು ಇಲ್ಲಿ ಸನ್ರೈಸರ್ಸ್ ಹೈದರಾಬಾದ್ನ ಸೋಲಿಗೆ ಕಾರಣ ಆದರು. ಇದು ಈ ಬಾರಿ ಇನ್ನಿಂಗ್ಸಲ್ಲಿ 300 ರನ್ ಗಳಿಸಬೇಕು ಅನ್ನುವಂಥ ಗುರಿನ ಇಟ್ಕೊಂಡೇ ಹೊರಟಿತ್ತು ಹೈದರಾಬಾದ್. ಆರಂಭದಲ್ಲೇ ಎಡವ್ತಾ ಇದ್ದಾರೆ. ಅಂದರೆ ಅಭಿಷೇಕ್ ಶರ್ಮಾ ಬ್ಯಾಟಿಂಗಲ್ಲಿ ಸಕ್ಸಸ್ ಆಗಿಲ್ಲ. ನಾಲ್ಕನೇ ಪಂದ್ಯದಲ್ಲಿ ಕೂಡ ಅವರ ಬ್ಯಾಟಿಂಗ್ ತುಂಬ ಫೇಲ್ ಆಗ್ತಾ ಇದೆ. ಜೊತೆಗೆ ಟ್ರಾವಿಸ್ ಹೆಡ್ ಕೂಡ ರನ್ ಗಳಿಸ್ತಾ ಇದ್ದಂಥ, 200ರ ಸ್ಟ್ರೈಕ್ ರೇಟ್ನಲ್ಲಿ ಆಡ್ತಾ ಇದ್ದಂಥ ಟ್ರಾವಿಸ್ ಹೆಡ್ ಕೂಡ ಏನು ಸಬ್ಬಾಗಿ ಬಂದಿದ್ರು, ಅವರು ಕೂಡ ಔಟ್ ಆಗಿ ಹೋದ್ರು ಕೇವಲ 2 ರನ್ಗೆ. ಇನ್ನು ಮೊದಲ ಪಂದ್ಯದಲ್ಲಿ ಶತಕ ಹೊಡೆದಂಥ ಇಶಾನ್ ಕಿಶನ್ ಗಳಿಸಿದ್ದು 2 ರನ್. ಹಾಗಾಗಿ 9 ರನ್ ಆಗುವಷ್ಟರಲ್ಲೇ ಈ 3 ಜನ ಪೆವಿಲಿಯನ್ ಸೇರಿದ್ರು, ಟ್ರಾವಿಸ್ ಹೆಡ್, ಅಭಿಷೇಕ್ ಶರ್ಮಾ ಹಾಗೆ ಇಶಾನ್ ಕಿಶನ್. ಇದರಿಂದಾಗಿ ಮೊದಲಿಗೇನೆ ಲೀಡ್ ಸಿಕ್ತು KKRಗೆ. KKR ಆ ನಂತರ ಹಿಂದೆ ತಿರುಗಿ ನೋಡಲೇ ಇಲ್ಲ. ಇಲ್ಲಿಂದಲೇ ಈ ಏನು ಸನ್ರೈಸರ್ಸ್ ಹೈದರಾಬಾದ್ ಪಾಯಿಂಟ್ಸ್ ಪಟ್ಟಿಯಲ್ಲಿ ಕೆಳಗೆ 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 ಹೋಗ್ತಾ ಇದೆ. ಹೊಸ ಏನು ಫೇಲ್ಯೂರ್ಗಳ ಮೇಲೆ ಫೇಲ್ಯೂರ್ಗಳು ಆಗ್ತಾ ಇರೋದ್ರಿಂದ ಶ್ರೀಲಂಕಾದ ಕಮಿಂದು ಮೆಂಡಿಸ್, ಆಲ್ರೌಂಡರ್ ಕಮಿಂದು ಮೆಂಡಿಸ್ ಅವರನ್ನ, ಉದಯೋನ್ಮುಖ ಆಟಗಾರ, ಸೊ ಅವರನ್ನ ಆಡಿಸಿದ್ರು. ಆದರೂ ಕೂಡ ಅವರಿಂದ ಯಾವುದೇ ರೀತಿಯ ದೊಡ್ಡ ಎಫರ್ಟ್ ಸಿಗಲಿಲ್ಲ. ಇಲ್ಲಿ KKRಗೆ ರಘುವಂಶಿ ಹಾಗೆ ವೆಂಕಟೇಶ್ ಇಬ್ಬರು ಕೂಡ 50-50 ಹೊಡೆದು 200 ಸ್ಕೋರನ್ನು 200 ಕ್ರಾಸ್ ಮಾಡುವಲ್ಲಿ ನೆರವಾದರು ಅಂತ ಹೇಳ್ಬೋದು. ಇನ್ನು ಬಹಳ ಪ್ರಮುಖವಾಗಿ KKRಗೆ ಇದು KKR ತನ್ನ ಹೋಮ್ ಗ್ರೌಂಡ್ಸ್ನಲ್ಲಿ ಗೆಲುವನ್ನು ಕಂಡಿದೆ. ತನ್ನ ಏನು ತವರು ಕ್ರೀಡಾಂಗಣದಲ್ಲಿ ಗೆಲುವನ್ನು ಕಂಡು KKR ಖುಷಿಯಾಗಿದೆ. ಯಾಕೆಂದರೆ KKR ಕಳೆದ ಬಾರಿಯ ಚಾಂಪಿಯನ್, ಮೊದಲ ಪಂದ್ಯದಲ್ಲಿ RCB ವಿರುದ್ಧ ಸೋಲುಂಡಿತ್ತು. ಈ ಗೆಲುವು ಅವರಿಗೆ ಕೊಂಚ ಒಂಥರ ರಿಲ್ಯಾಕ್ಸ್ ಕೊಟ್ಟ ಹಾಗಿದೆ.